SEBI SEBI ಈ ಕೆಳಗಂಡ ಯಾವುದಕ್ಕೆ ಸಂಬಂಧಿಸಿದೆ? ಸೆಬಿ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಷೇರು ಮಾರುಕಟ್ಟೆ, ಷೇರು ಮಾರುಕಟ್ಟೆ. ನೆಕ್ಸ್ಟ್, ರಾಷ್ಟ್ರಕವಿ ಕುವೆಂಪು ಈ ಕೆಳಗಂಡ ಯಾವ ಜಿಲ್ಲೆಯಲ್ಲಿ ಜನಿಸಿರುತ್ತಾರೆ? ರಾಷ್ಟ್ರಕವಿ ಕುವೆಂಪು ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ. ನೆಕ್ಸ್ಟ್ ಗೆಳೆಯರೆ, ಇಲ್ಲಿ ಹೊಂದಿಸಿ ಬರೆಯಿರಿ ಹೇಳಿದ್ದೇನೆ ನೋಡಿ. ಅಸ್ಸಾಂನಲ್ಲಿ ನಾವು ಬಿಹು, ಬೈಸಾಖಿ, ಸತ್ರಿಯ, ಬಗುರುಂಬ ಇವೆಲ್ಲವೂ ಸಮೇತ ಅಸ್ಸಾಂ ರಾಜ್ಯಕ್ಕೆ ಸಂಬಂಧಪಟ್ಟಂಥ ನೃತ್ಯಗಳು. ಆಂಧ್ರ ಪ್ರದೇಶ ಫಸ್ಟ್ ನಮ್ಮ ಕರ್ನಾಟಕ ನೋಡೋಣ. ಕರ್ನಾಟಕ ವೀರಗಾಸೆ, ಕೇರಳದ ಕಥಕ್ಕಳಿ, ಆಂಧ್ರ ಪ್ರದೇಶ ಕೂಚಿಪುಡಿ, ಆಂಧ್ರದ ಕೂಚಿಪುಡಿ. ಇಲ್ಲಿ ನಮ್ಮ ಕರ್ನಾಟಕದ್ದು ವೀರಗಾಸೆ ಕೊಟ್ಟಿದ್ದಾನೆ. ನಾವು ಆಪ್ಷನ್ಸ್ ನೋಡ್ತಾ ಹೋಗ್ಬೇಕು ಯಾವ್ದು ಕೊಟ್ಟಿದ್ದಾನೆ ಅಂತ. ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಯಾವ ಅಂತ ನೋಡ್ತಾ ಹೋಗ್ಬೇಕು. ಅಕಸ್ಮಾತ್ ಯಕ್ಷಗಾನ ಕೊಟ್ಟಿದ್ದಂದರೆ ಯಕ್ಷಗಾನ ಹಾಕಬೇಕಾಗತ್ತೆ. ಇಲ್ಲಿ ವೀರಗಾಸೆ ಕೊಟ್ಟಿದ್ದಾನೆ ಕರ್ನಾಟಕ. ಅಸ್ಸಾಂ ಬಿಹು, ಆಂಧ್ರ ಪ್ರದೇಶ ಕೂಚಿಪುಡಿ, ಕರ್ನಾಟಕ ವೀರಗಾಸೆ, ಕೇರಳ ಕಥಕ್ಕಳಿ. ಇತ್ತೀಚೆಗೆ ಭಾರತದ ಅತಿ ಎತ್ತರದಲ್ಲಿರುವ ನಿಂತಿರುವಂತಹ ಬಸವಣ್ಣನವರ ಪ್ರತಿಮೆ ಅನಾವರಣಗೊಳಿಸಲಾಯಿತು. ಇದು ಯಾವ ಜಿಲ್ಲೆಯಲ್ಲಿದೆ? ಇದು ಯಾವ ಜಿಲ್ಲೆಯಲ್ಲಿದೆ? ಗದಗ ಜಿಲ್ಲೆ. ಗದಗ ಜಿಲ್ಲೆಯಲ್ಲಿ ನಾವು ನಿಂತಿರುವ ಬಸವಣ್ಣನ ಪ್ರತಿಮೆಯನ್ನು ಕಾಣಬಹುದು. ನೆಕ್ಸ್ಟ್, ಪ್ರಸಿದ್ಧ ಗಾಯನವಾದ ತರವಲ್ಲ ತಗಿ ನಿನ್ನ ತಂಬೂರಿ ಇದನ್ನು ರಚಿಸಿದವರು ಯಾರು? ಶಿಶುನಾಳ ಶರೀಫ, ಶಿಶುನಾಳ ಶರೀಫ. ನೆಕ್ಸ್ಟ್, ನಿದ್ರಾ ಬುದ್ಧ ಬೆಟ್ಟಗಳು ಯಾವ ಜಿಲ್ಲೆಯಲ್ಲಿವೆ? ಯಾವ ಜಿಲ್ಲೆಯಲ್ಲಿವೆ? ಸರಿಯಾದ ಉತ್ತರ ಯಾದಗಿರಿ. ಯಾದಗಿರಿ ಜಿಲ್ಲೆಯಲ್ಲಿ ನಾವು ನಿದ್ರಾ ಬುದ್ಧ ಬೆಟ್ಟಗಳನ್ನು ನಾವು ಕಾಣಬಹುದು. ಇನ್ನೊಂದು CFC ಅಂತ ಕರಿತೇವೆ. CFC ಅಂದರೆ ಕ್ಲೋರೋಫ್ಲೋರೋಕಾರ್ಬನ್. ಈ CFCಗಳು ಕಳೆದ ಶತಮಾನದಲ್ಲಿ ಜಾಗತಿಕ ತಾಪಮಾನಕ್ಕೆ ಏರಿಕೆ ಉಂಟು ಮಾಡಿವೆ. ಈ ರೆಫ್ರಿಜಿರೇಟರ್ಗಳಲ್ಲಿ ಬಳಸುವಂತಹ CFC ಹೆಸರೇನು? ಸರಿಯಾದ ಉತ್ತರ ಫ್ರಿಯಾನ್, ಫ್ರಿಯಾನ್. ನೆಕ್ಸ್ಟು, ಬಸವಸಾಗರ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ? ಬಸವಸಾಗರ ಅಥವಾ ನಾರಾಯಣಪುರ ಜಲಾಶಯ ಅಂತ ಕರಿತೇವೆ. ಸರಿಯಾದ ಉತ್ತರ ಕೃಷ್ಣಾ ನದಿ. ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಒಂದು ಡ್ಯಾಮ್ ಯಾವುದು? ಬಸವಸಾಗರ ಡ್ಯಾಮು. ನೆಕ್ಸ್ಟು, ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರ ಯಾವ ಜಿಲ್ಲೆಯಲ್ಲಿದೆ? ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಾಣಬಹುದು, ಶಿವಮೊಗ್ಗ ಜಿಲ್ಲೆ. ನೆಕ್ಸ್ಟು, ಕೆಳಗಿನವುಗಳಲ್ಲಿ ಅತಿ ಹೆಚ್ಚು ತೊಗರಿ ಉತ್ಪನ್ನ ಮಾಡುವಂಥ ಜಿಲ್ಲೆ ಯಾವುದು? ಅತಿ ಹೆಚ್ಚು ತೊಗರಿ ಉತ್ಪನ್ನ ಮಾಡುವಂತಹ ಜಿಲ್ಲೆ ಕಲಬುರಗಿ ಜಿಲ್ಲೆ. ಕಲಬುರಗಿ ಜಿಲ್ಲೆಯಲ್ಲಿ ನಾವು ಹೆಚ್ಚಾಗಿ ತೊಗರಿ ಉತ್ಪತ್ತಿ ಮಾಡುವುದನ್ನು ನಾವು ಕಾಣಬಹುದು. ನೆಕ್ಸ್ಟು, ಗದುಗಿನ ಭಾರತವನ್ನು ರಚಿಸಿದವರು ಯಾರೋ? ಗದುಗಿನ ಭಾರತ ಕುಮಾರವ್ಯಾಸ. ಗದುಗಿನ ಭಾರತವನ್ನು ರಚಿಸಿದ್ದು ಕುಮಾರವ್ಯಾಸ. ನೆಕ್ಸ್ಟ್, ಕೈಗಾ ಅಣುವಿದ್ಯುತ್ ಯೋಜನೆ ಯಾವ ಜಿಲ್ಲೆಯಲ್ಲಿದೆ? ಕೈಗಾ ಅಣುವಿದ್ಯುತ್ ಯೋಜನೆ ಇಲ್ಲಿ ಕಾರವಾರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉತ್ತರ ಕನ್ನಡ ಅಂತಲೂ ಕೊಟ್ಟರು ನಿಮಗೆ ಸರಿಯಾದ ಉತ್ತರ ಉತ್ತರ ಕನ್ನಡ ಹಾಕಬೇಕಾಗುತ್ತೆ. ಕಾರವಾರ, ಕೈಗಾ ಅಣು ವಿದ್ಯುತ್ ಯೋಜನೆ ಕಾರವಾರ. ನೆಕ್ಸ್ಟ್, 2011ರ ಜನಗಣತಿ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿರುವ ಸಾಕ್ಷರತೆ ಎಷ್ಟು? 2011ರ ಜನಗಣತಿ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿರುವ ಸಾಕ್ಷರತೆ 75%, 75. ನೆಕ್ಸ್ಟ್ ಗೆಳೆಯರು, ಇನ್ನೊಂದು ಕ್ರೀಡಾಂಗಣ ಕೊಟ್ಟಿದ್ದಾರೆ, ಹೊಂದಿಸಿ ಬರೆಯರು ಹೇಳಿದರೆ ಇಲ್ಲಿ ಚಿದಂಬರಂ ಎಲ್ಲಿ ಕಾಣ್ತೇವೆ? Chidambaram Chennai, Chinnaswamy Bengaluru, Eden Garden Calcutta. ಹಾಗಾದರೆ ಇಲ್ಲಿ ವಾಂಖೆಡೆ ನವದೆಹಲಿ ಅಂತ ಕೊಟ್ಟಿದ್ದವನು ಸರಿಯಾದ ಉತ್ತರ ಇಲ್ಲಿ ವಾಂಖೆಡೆ ಮುಂಬೈನಲ್ಲಿ ಕಾಣ್ತೇವೆ ನಾವು. ಇಲ್ಲಿ ನವದೆಹಲಿ ಅಂತ ಕೊಟ್ಟಿರೋದು ತಪ್ಪಾಗಿರುತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ವಾಂಖೆಡೆ. ನೆಕ್ಸ್ಟ್, ಕನ್ನಡ ಸಾಹಿತ್ಯ ಪರಿಷತ್ತು. ಈ ಕನ್ನಡ ಸಾಹಿತ್ಯ ಪರಿಷತ್ತು ಇದರ ಪ್ರಧಾನ ಕಚೇರಿ ಎಲ್ಲಿದೆ ಅಂತ ಕೇಳಿದ್ದಾನೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಚೇರಿ ಬೆಂಗಳೂರು, ಬೆಂಗಳೂರು. ನೆಕ್ಸ್ಟ್ ಗೆಳೆಯರೆ, ಋತುಗಳು ಉಂಟಾಗಲು ಕಾರಣ ಏನು? ಋತುಗಳು ಉಂಟಾಗಲು ಕಾರಣ ಏನು? ನೋಡಿ ಇಲ್ಲಿ, ಅದರ ಕಕ್ಷೆಯ ಸಮತಳಕ್ಕೆ ಭೂಮಿಯ ವಾಲಿಕೆ, ಅದರ ಕಕ್ಷೆಯ ಸಮತಳಕ್ಕೆ ಭೂಮಿಯ ವಾಲಿಕೆ. ಋತುಗಳು ಉಂಟಾಗಲು ಕಾರಣ ಅದರ ಕಕ್ಷೆಯ ಸಮತಳಕ್ಕೆ ಭೂಮಿಯ ವಾಲಿಕೆ. ನೆಕ್ಸ್ಟು ಗೆಳೆಯರೆ, ನಾವಿಲ್ಲಿ ಜಿಪ್ಸಮ್ ಅಂತ ಕರಿತೇವೆ, ಪ್ರಮುಖ ರಸಗೊಬ್ಬರಗಳು. ಈ ಜಿಪ್ಸಮ್ಮನ್ನು ಈಗೂ ಕರೆಯಬಹುದು calcium sulphate hydrate, calcium sulphate hydrate, calcium sulphate hydrate ಅಂತ ಕರಿತೇವೆ. ನೆಕ್ಸ್ಟ್, ಪರಮಾಣು ಕೇಂದ್ರದ ಅಂದರೆ ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ಜರುಗುವಂತಹ ಪ್ರತಿಕ್ರಿಯೆಗಳು ಯಾವುವು? ವಿದಳನ, ವಿದಳನ, ವಿದಳನ. ಅಲ್ಲಿ ಸಮ್ಮಿಳನಗಳು ಆಗಲ್ಲ, ನ್ಯೂಕ್ಲಿಯರ್ ರಿಯಾಕ್ಟರ್ನೆಲ್ಲ ವಿದಳನ ಆಗ್ತಾ ಹೋಗ್ತವೆ, ಹೆಚ್ಚಾಗಿ ಹೋಗ್ತಾ ಇರ್ತವೆ. ನೆಕ್ಸ್ಟ್, ಕೆಳಗಿನಲ್ಲಿ ಯಾವುದು ಜಡ ಅನಿಲವಲ್ಲ? ಇಲ್ಲಿ ಕೊಟ್ಟಿದ್ದ ಆಪ್ಷನ್ಸ್ ನೋಡಿ, ಹೀಲಿಯಂ, ನಿಯಾನ್, ರೆಡಾನ್ ಇವೆಲ್ಲವೂ ಸಮೇತ ಜಡ ಅನಿಲಗಳು. ಇಲ್ಲಿ ಬರ್ದಿದ್ದೀನಿ ನೋಡ್ರಿ, helium, neon, argon, krypton, xenon ಮತ್ತು ರೆಡಾನ್, ಕ್ಸೆನಾನ್ ಮತ್ತು ರೆಡಾನ್ ಇವೆಲ್ಲವೂ ಸಮೇತ ನೋಬೆಲ್ ಗ್ಯಾಸಸ್ ಅಥವಾ ಜಡ ಅನಿಲಗಳು ಅಂತ ಕರಿತೇವೆ. ಇಲ್ಲಿ ಹೈಡ್ರೋಜನ್ ಇದೆಯಲ್ಲ, ಈ ಹೈಡ್ರೋಜನ್ ಜಡ ಅನಿಲ ಅಲ್ಲ, ಹೈಡ್ರೋಜನ್ ಜಡ ಅನಿಲ ಅಲ್ಲ. ನೆಕ್ಸ್ಟ್, ಗೆಳೆಯರೆ, ತುಕ್ಕು ಇದರ ಪರಿಣಾಮವಾಗಿ ಆಗುತ್ತದೆ. ತುಕ್ಕು ಇದರ ಪರಿಣಾಮವಾಗಿ ಆಗುತ್ತದೆ. ಸರಿ ಉತ್ತರ ಆಕ್ಸಿಡೇಷನ್ ಆಫ್ ಐರನ್, ಕಬ್ಬಿಣದ ಆಕ್ಸಿಡೀಕರಣದಿಂದ ತುಕ್ಕು ಉಂಟಾಗುತ್ತದೆ. ಗೆಳೆಯರೆ, ಇನ್ನೂ ಮುಂದಿನ ವಿಡಿಯೋದಲ್ಲಿ ನಾನು ಹೆಚ್ಚಿಗೆ ಸಬ್ ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟೇಬಲ್ ಪ್ರಶ್ನೆ ಪತ್ರಿಕೆಗಳನ್ನು ನಾನು ವಿಡಿಯೋಗಳು ಮಾಡ್ತಾ ಹೋಗ್ತೀನಿ. ನಮ್ಮ ಜೊತೆ ಇರಿ. ನಮಸ್ತೆ, ಧನ್ಯವಾದ.